ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗುತ್ತಲೇ ಇದೆ. ಅದರಲ್ಲೂ ಬಿಟ್ಟಮ್ಮ ಅಂಡ್ ಗ್ಯಾಂಗ್ ಉಪಟಳ ಮಾತ್ರ ಹೆಚ್ಚಾಗುತ್ತಲೇ ಇದೆ. ಕಳೆದ ಒಂದು ವಾರದಿಂದ ಇಂದಾವರ ಗ್ರಾಮದಲ್ಲಿ ಬೀಡು ಬಿಟ್ಟಿರುವ ಬಿಟ್ಟಮ್ಮ ಗ್ಯಾಂಗ್ನ ಉಪಟಳಕ್ಕೆ ಇಂದಾವರ ಗ್ರಾಮದ ಜನರು ರೋಸಿ ಹೋಗಿದ್ದಾರೆ. ಹೌದು, ನಗರದ ಹೊರವಲಯದಲ್ಲಿರುವ ಇಂದಾವರ ಗ್ರಾಮದಲ್ಲಿ ಬಿಟ್ಟಮ್ಮ ಅಂಡ್ ಗ್ಯಾಂಗ್ ಕಾಟಕ್ಕೆ ಇಂದಾವರ ಗ್ರಾಮದ ಜನರು ಇಂದು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರು.
ನಮಗೆ ನ್ಯಾಯ, ನಮಗೆ ನ್ಯಾಯ. ಧಿಕ್ಕಾರ, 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 ಧಿಕ್ಕಾರ. ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಅರಣ್ಯ ಅಧಿಕಾರಿಗಳ ಉಡಾಫೆ ಉತ್ತರ ಕೇಳಿ ನಮಗೆ ಸಾಕಾಗಿದೆ. ಡಿಎಫ್ಒ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಅಲ್ಲದೆ ಸ್ಥಳಕ್ಕೆ ಡಿಎಫ್ಒ ರಮೇಶ್ ಬಾಬು ಭೇಟಿ ನೀಡಿ ಗ್ರಾಮಸ್ಥರಿಗೆ ಪ್ರಸ್ತುತ ಇರುವ ಸ್ಥಿತಿಯನ್ನ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡಿದ್ರು.
ಅಂತದ್ದು ಏನೂ ಇಲ್ಲ. ಈ ಗುಂಪಿನ ಬಗ್ಗೆ ಹೇಳೋದಾದರೆ ಇದು ಭಾಳ ಅನಿರೀಕ್ಷಿತವಾಗಿತ್ತು. ಈ ಗುಂಪು ನಮ್ಮ ಮೂಲತಃ ಇಲ್ಲಿ ಮಡಿಕೇರಿ ಭಾಗ ನಾಗರಹೊಳೆ ಕಡೆಯಿಂದ ಶುರುವಾಗಿತ್ತು. ಶನಿವಾರ ಸಂತೆ, ಕುಶಾಲನಗರ ಅಲ್ಲಿದ್ದಂಥ ಆನೆಗಳು ಅಲ್ಲಿಂದ ಯಾವುದು ನಮ್ಮ ಶನಿವಾರ ಸಂತೆ, ಯಸಳೂರು, ಆಲೂರು, ಸಕಲೆ, ಬೇಲೂರು, ಚಿಕ್ಕನಹಳ್ಳಿ, ಇಲ್ಲಿ ಬಂದು KR ಪೇಟೆ, ಅಡಕಲ್ ಎಸ್ಟೇಟು ಬಂದು ಇಲ್ಲಿ ಬಂದು ನಿಂತ್ಕೊಂಡಿದೆ. ಒಂಥರ ಲಾಂಗ್ ಇದು ಡ್ರೈವ್ ಹೋದಂಗೆ ಹೊರಟಿದ್ದಾವೆ ಇವು, ನಡ್ಕೊಂಡು ಹೊರಟಿದೆ. ಸುಮಾರು 2 ವರ್ಷಗಳಿಂದ ಇದರ ಪ್ರಯಾಣ ಆಯಿತಾ. ಇದು ತೀರಾ ಇತ್ತು ಇಲ್ಲಿ ನಮ್ಮ ತನಕ ಬರುತ್ತೆ ಅಂತ ನಾವು ನಿರೀಕ್ಷೆ ಮಾಡೇ ಇರಲಿಲ್ಲ. ಆದರೆ ಕಳೆದ ಒಂದು ಹೇಳ್ದಂಗೆ 4 ತಿಂಗಳಿಂದ ಒಂದ್ಸರಿ ಭುವನೇಶ್ವರಿ ಟೀಮ್ ಬಂತು. ಎಲ್ಲಿ ಅದಕ್ಕೆ ಅನುಕೂಲ ಆಯಿತೋ ಒಂದು ಮರಿ ಹಾಕಬೇಕಾಗಿತ್ತು. ಅದಕ್ಕೋಸ್ಕರ ಅಲ್ಲಿ ಒಂದು ನಮ್ಮ ಕಾಡಲ್ಲಿ ಒಂದು ಸುಮಾರು 15 ದಿವಸ ಇದ್ದು ಮರಿ ಹಾಕಿ ಅಲ್ಲಿಂದ ಅಲ್ಲಿ ಹೊರಟೋದು ವಾಪಸ್. ಈಗ ಅದು ಸೀದಾ ಹೋಗಿ ಈಗ ಹೆಚ್ಚು ಕಡಿಮೆ ಯಸಳೂರು ಹತ್ರ ಇದ್ದಾವೆ ಇವತ್ತು ಲೊಕೇಶನ್ ಪ್ರಕಾರ ಅದು, ಓಕೆನಾ. ಈ ಆನೆಗಳು ನಮ್ಗೆ ಅನಿರೀಕ್ಷಿತವಾಗಿ ಬಂದುಬಿಟ್ಟಿದ್ದಾವೆ. ನಾವು ಏನಂತಂದರೆ ಈ ಗುಂಪಿನಲ್ಲಿ ಸುಮಾರು ಅಲ್ಲಿಂದ ಇಲ್ಲಿ ಸಾಗಣೆ ನಡ್ಕೊಂಡು ಬರೋ ಹಾದಿನಲ್ಲಿ ಸುಮಾರು ಸಾವುಗಳಾಗಿದ್ದಾವೆ. ಓಕೆ, ಬೆಳೆ ನಾಶ ಆಗಿಲ್ಲ ಅಂತ ಹೇಳ್ತಿಲ್ಲ, ಖಂಡಿತವಾಗಿ ಹಾಗೆ ಆಗುತ್ತೆ.
ಆಗಿದೆ ಸರ್, ತುಂಬ.
Suddi 18 ಸದಾ ನಿಮ್ಮೊಂದಿಗೆ.